ಈ ಕರಾವಳಿ ಪ್ರದೇಶದ ವೈರುಧ್ಯವೇ ಹೀಗೆ ಅನ್ಸುತ್ತೆ. ಒಂದ್ ಕಡೆ ಕೋಮು ದ್ವೇಷದಲ್ಲಿ ಕೊಲೆಗಳಾಗ್ತಾ ಇದ್ರೆ, ಮತ್ತೊಂದು ಕಡೆ ಈ ನೆಲದ ಗತ ಇತಿಹಾಸವನ್ನ ಅಗೆಯುತ್ತಾ ಹೋದಷ್ಟು ಸೌಹಾರ್ದ ಪರಂಪರೆಯೇ ಕಣ್ಣ ಮುಂದೆ ಬೆಟ್ಟವಾಗಿ ನಿಲ್ತಾ ಹೋಗುತ್ತೆ. ಒಂದ್ ಕಡೆ ಹಿಂದೂ ಜನರು ಮಸೀದಿ ನಿರ್ಮಾಣದಲ್ಲಿ ಕೈ ಜೋಡಿಸಿದ್ರೆ, ಇಲ್ಲೊಂದ್ ಕಡೆ ಹಿಂದೂ ದೇವಸ್ಥಾನದಲ್ಲಿ ಮುಸ್ಲಿಂ ವ್ಯಕ್ತಿ ವಾದ್ಯ ಸೇವೆ ನೀಡುತ್ತಾ ಕೋಮು ಸೌಹಾರ್ದ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಬರ್ತಿದ್ದಾರೆ.
ನಾನು ಎಂಟು ವರ್ಷದಿಂದ ನಾನು ಇದು ಪ್ರಯತ್ನ ಮಾಡ್ತಾಯಿದ್ದೆ. ತಂದೆ ಒಟ್ಟಿಗೆ ಹೋಗಿ ಕೆಲಸ ಮಾಡ್ತಾಯಿದ್ದೆ. ಈಗ ನನಗೆ ವಯಸ್ಸು ಅರುವತ್ತು ವರ್ಷ ಆಯಿತು. ಈಗ ಐವತ್ತೆರಡನೇ ವರ್ಷ ಇದು ನನ್ನ ಇದು ಆಗ್ತಾ ಉಂಟು. ಇದು ಟ್ರಂಪೆಟ್ ಬಾರಿಸೋದು, ಸಕ್ಸ್ಬೋನು ಮತ್ತು ನಾಗಸ್ವರ ಮತ್ತು ಇದು ಸಂಬೇಲ, ತಾಸ ಎಲ್ಲ ಇದು ಮಾಡ್ತೀವಿ.
ಉಡುಪಿಯ ಸೈಯದ್ ನಾಸೀರ್ ಅವರು ಕಳೆದ ಐವತ್ತೊಂದು ವರ್ಷಗಳಿಂದ ದೇವಸ್ಥಾನದ ಕೈಂಕರ್ಯಗಳಲ್ಲಿ ನಾಗಸ್ವರ ನುಡಿಸ್ತಿದ್ದಾರೆ. ಉಡುಪಿ ಜಿಲ್ಲೆಯ ಕಾಪು, ಮುದರಂಗಡಿ, ಎರ್ಮಾಳ್, ಎಲ್ಲೂರು ಪ್ರದೇಶದ ದೇವಸ್ಥಾನಗಳಲ್ಲಿ ವಾದ್ಯ ಸೇವೆ ನಡೆಸಿಕೊಂಡು ಬರ್ತಿದ್ದಾರೆ. ಇವರ ಪರಂಪರೆ ಸುಮಾರು ಇನ್ನೂರು ವರ್ಷಗಳಷ್ಟು ಹಳೆಯದಾಗಿದ್ದು, ವಾದ್ಯ ಸಾಯಿಬೇರ್ ಮನೆತನದ ಕೊಂಡಿಯಾಗಿರುವ ಇವರ ತಂದೆ ಅನ್ವರ್ ಹುಸೇನ್ ಎರ್ಮಾಳ್. ಸೈಯದ್ ನಾಸೀರ್ ಅವರಿಗೆ ಇವರ ತಂದೆಯೇ ಗುರು. ಇವರ ಅಜ್ಜ ಮುತ್ತಜ್ಜಂದಿರು ಕೂಡ ನಾಗಸ್ವರವಾದಕರಾಗಿದ್ದರು.
ಇವತ್ತು ನಾಸಿರ್ ಹುಸೇನ್ ಅನ್ನೋರ ಸನ್ಮಾನ, ಚಾವಡಿ ಸನ್ಮಾನ ಕಾರ್ಯಕ್ರಮ. ಅಂದರೆ ತುಳು ಅಕಾಡೆಮಿ ಅವರು ಈ ಥರ ಪ್ರಸಿದ್ಧ ಕಲಾವಿದರನ್ನು ಸನ್ಮಾನಿಸುವಂಥ ಈ ಸಂದರ್ಭ ಅದು ನಮ್ಮ ಅಕಾಡೆಮಿಯ ಚಾವಡಿಯಲ್ಲೇ ನಡೀತಾ ಇತ್ತು, ಅಕಾಡೆಮಿಯ ಒಳಗಡೆ ನಡೀತಾ ಇತ್ತು. ಈಗ ಕಾಲಕ್ರಮೇಣ ಏನಾಗಿದೆ ಅಂದರೆ ಅವರ ಮನೆಗೆ ಅಥವಾ ಅವರ ಊರಿಗೆ ಹೋಗಿ ಸನ್ಮಾನ ನಡೆಸುವಂಥ ಈ ನಾಸಿರ್ ಹುಸೇನ್ ಅವರ ಈ ಕಾರ್ಯಕ್ರಮ ಇವತ್ತು ಈ ಗರಡಿಯ ಪ್ರಾಂಗಣದಲ್ಲಿ ನಡೆಯಿತು.
ವಾದ್ಯ ನುಡಿಸ್ಲಿಕ್ಕೆ ಎಲ್ಲೆಲ್ಲಿ ಹೋಗ್ತೀರಾ?
ಹೌದು, ಇಲ್ಲಿ ಎಲ್ಲ ಬ್ರಹ್ಮಸ್ಥಾನ, ಇಲ್ಲಿ ಇಲ್ಲಿ ಕೂಡ ಉಂಟು, ಇಲ್ಲಿ ಬೀಡ್ ಬೀಡಿನಲ್ಲಿ ಉಂಟು, ಎಲ್ಲ ಕಡೆ ಹೋಗ್ತೇವೆ.
ಎಲ್ಲೆಲ್ಲಿಗೆ ಹೋಗ್ತೀರಾ? ಎಲ್ಲಿ ಎಲ್ಲಿಗೆ ಹೋಗ್ತೀರಾ?
ಇವರ ಸೇವೆಯನ್ನ ಗುರುತಿಸಿ ತುಳು ಸಾಹಿತ್ಯ ಅಕಾಡೆಮಿ ವತಿಯಿಂದ ಗೌರವ ಸಮರ್ಪಣೆ ನಡೆಯಿತು.
ನಾಸಿರ್ ಹುಸೇನ್ ಅವರು ಕಳೆದ ಐವತ್ತೊಂದು ವರ್ಷಗಳಿಂದ ಈ ತುಳುನಾಡಿನ ವಾದನ ಪ್ರಕಾರವಾದಂತಹ ನಾಗಸ್ವರವನ್ನು ವಾದನ ಮಾಡ್ತಾ ಇದ್ದರು. ಆ ನಾಗಸ್ವರದ ಒಟ್ಟಿಗೆ ಅವರಿಗೆ ನಾವು ಕಟ್ಟುವಾದ್ಯ ಅಂತ ಹೇಳ್ತೀವಿ, ಶಹನಾಯಿ, ಆ ಥರ ಬ್ಯಾಂಡ್, ನಮ್ಮ ಬ್ರಹ್ಮಸ್ಥಾನದಲ್ಲಿ ಅವರು ದಿಡಿಂಬು ಇತ್ಯಾದಿ ಈ ತುಳುನಾಡಿದ ವಾದ್ಯಗಳನ್ನು ನುಡಿಸುವವರು. ಅವರದ್ದು ವಂಶ ಪಾರಂಪರ್ಯ ಇದು ನಾಲ್ಕನೇ ತಲೆಮಾರು, ನಾಲ್ಕನೇ ತಲೆಮಾರು ನಿರಂತರವಾಗಿ ಈ ವಾದ್ಯಗಳನ್ನು ಊದಿ ಈ ಭಾಗದಲ್ಲಿರುವಂಥ ನಾಗಮಂಡಲ, ಭೂತಕೋಲ, ಇದು ಎಲ್ಲದಕ್ಕೂ ಅವರು ವಾದನವನ್ನು ಮಾಡ್ತಾ ಇದ್ದವರು.
ಮೊದಲಾಗಿ ನಾವು ತಿಳ್ಕೊಳ್ಬೇಕಾದದ್ದು ಅಂದರೆ ಇದೇನು ಹೊಸ ವಿಚಾರ ಅಲ್ಲ. ನಮ್ಮ ತುಳುನಾಡು ಯಾವ ರೀತಿ ಅಂತ ಹೇಳಿದ್ರೆ ಇಲ್ಲಿ ಭಾವೈಕ್ಯತೆಯ, ಸೌಹಾರ್ದತೆಯ ಪರಂಪರೆ ಅನ್ನುವಂಥದ್ದು ಅದು ಈ ತುಳುನಾಡಿನ ಮಣ್ಣಿನ ಗುಣ. ಅದು ಅದು ಅದೇ ಒಂದು ದೊಡ್ಡ ಪರಂಪರೆ ಇಲ್ಲಿ ಪರಂಪರೆ, ಅದೇ ಒಂದು ಟ್ರೆಡಿಷನ್ ಟ್ರೆಡಿಷನ್ ಮತ್ತು ಅದೇ ಒಂದು ಇತಿಹಾಸ ಕೂಡ ಇತಿಹಾಸ ಕೂಡ. ಇಲ್ಲಿ ನಮ್ಮ ಯಾವುದೇ ಆರಾಧನಾ ಪರಂಪರೆ ಇರ್ಬೋದು ಅಥವಾ ಕಲಾ ಪ್ರಕಾರಗಳಿರ್ಬೋದು, ಅದನ್ನು ನಾವು ನೋಡ್ತಾ ಹೋದಾಗೆ ಅಲ್ಲಿ ಎಲ್ಲ ಜಾತಿ, ಮತ, ಧರ್ಮ, ಸಮುದಾಯದವರು ಒಳಗೊಳ್ಳುವಂಥ ಒಂದು ಪ್ರಕ್ರಿಯೆ ಉಂಟು ಪ್ರಕ್ರಿಯೆ ಉಂಟು. ಇದಕ್ಕೆ ಶತಶತಮಾನಗಳ ಇತಿಹಾಸ ಉಂಟು. ಅಂಥ ಒಂದು ಇತಿಹಾಸದ ಕೊಂಡಿಯಾಗಿ ಇರುವಂಥ ಸೈಯದ್ ನಾಸೀರ್ ಅವರನ್ನು ಇವತ್ತು ನಾವು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ವತಿಯಿಂದ ಸನ್ಮಾನ ಮಾಡಿದ್ದೇವೆ. ಸನ್ಮಾನ ಅಂತ ಹೇಳಿದ್ರೆ ನಾವು ಪ್ರತಿ ತಿಂಗಳು ಒಬ್ಬ ತುಳು ತುಳುನಾಡಿನ ಜಾನಪದ ಅಥವಾ ಆಟ ಕೂಟ ಮೊದಲಾದ ಕಾರ್ಯಗಳಲ್ಲಿ ಸೇವೆ ಮಾಡಿರುವಂಥ ಒಬ್ಬ ಸಾಧಕನಿಗೆ ಮಾಡುವಂಥ ಒಂದು ಗೌರವ ಗೌರವಾರ್ಪಣೆ. ಆ ಗೌರವಾರ್ಪಣೆಯನ್ನು ಇವತ್ತು ನಾವು ಇಲ್ಲಿ ಈ ಒಂದು ಹೆಜಮಾಡಿ ಗರಡಿಯ ಸನ್ನಿಧಾನದ ವ್ಯಾಪ್ತಿಯ ಒಳಗಡೆನೆ ಒಳಗಡೆನೆ ಈ ಗರಡಿಯವರ ಸಹಭಾಗಿತ್ವದಲ್ಲಿ ಸಹಭಾಗಿತ್ವದಲ್ಲಿ ಈ ಒಂದು ಸನ್ಮಾನವನ್ನು ಮಾಡಿದ್ದೇವೆ.
ಇವತ್ತು ನಾವು ನಾಸಿರ್ ಅವರನ್ನು ಸನ್ಮಾನ ಮಾಡಿದ್ದೇವೆ ಇಲ್ಲಿ ಕನ್ನಂಗಾರ್ ಗರಡಿಯಲ್ಲಿ. ಕನ್ನಂಗಾರ್ ಬ್ರಹ್ಮ ಬೈದರ್ಕಳ ಗರಡಿ ಗರಡಿಯಲ್ಲಿ ನಾಸಿರ್ ಅವರು ನಲವತ್ತ ಐದು ವರ್ಷಕ್ಕಿಂತ ಹೆಚ್ಚು ವರ್ಷದಿಂದ ಬರ್ತಿದ್ದಾರೆ, ಅವರ ಸೇವೆ ಸಲ್ಲಿಸಿದ್ದಾರೆ. ಅವರ ಅಜ್ಜ, ಅವರ ಅಪ್ಪ ಬರ್ತಿದ್ರು, ಅವರ ಅಜ್ಜಂದಿರು ಕೂಡ ಇಲ್ಲಿ ಬರ್ತಿದ್ರು. ಅವರ ಮನೆತನಕ್ಕೆ, ಅವರ ಇಲ್ಲಿ ಹಿಸ್ಟ್ರಿ, ಅವರ ಹಿಸ್ಟ್ರಿ ನೋಡಬೇಕಾದ್ರೆ ಅವರ ಮನೆ ಎರ್ಮಾಳಲ್ಲಿದೆ. ಎರ್ಮಾಳಲ್ಲಿ ಅವರು ಎರಡು ಇನ್ನೂರು ವರ್ಷದಕ್ಕಿಂತ ಹೆಚ್ಚು ಅವರ ಇತಿಹಾಸ ಇದೆ ಇಲ್ಲಿ ಬಂದು ಇರುವುದು.
ಕೋಮುದ್ವೇಷದ ನಡುವೆ ಹುದುಗಿ ಹೋಗಿರುವ ಇಂಥ ನೂರಾರು ಸಾವಿರಾರು ಸೌಹಾರ್ದ ಪರಂಪರೆಯನ್ನ ಅಗೆದು ತೆಗೆದು ಕರಾವಳಿಯ ನೈಜ ಸೌಂದರ್ಯವನ್ನ ಮರುಸ್ಥಾಪಿಸುವ ಪ್ರಯತ್ನ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.